ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ಮೂರನೇ ದಿವಸದ ವೀಡಿಯೋ ತೊಗೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ತೊಗೋತಾ ಇರೋಂಥ ವೀಡಿಯೋ. ಎಲ್ಲ ರೆಡಿಯಾಗಿ ಸರಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೊರಟಿದ್ದೀವಿ. ಇಲ್ಲೇನು ಸಿಗೋದಿಲ್ಲ, ದೋಸೆ, ಆಪಮ್ಮು, ಇಡ್ಲಿ, ವಡೆ ಏನೇ ಅಂದರೂ ನಮ್ಮ ಬೆಂಗಳೂರು ಥರ ಊಟ ಎಲ್ಲೂ ಸಿಗೋದಿಲ್ಲ. ನಮ್ಮ ಬೆಂಗಳೂರು ಬೆಂಗಳೂರೇ. ಅಂದರೆ ಊಟಿಲಿ ದೋಸೆ ಇಡ್ಲಿ ಫೇಮಸ್ಸು. ಊಟಗಳು ಅಷ್ಟಕ್ಕಷ್ಟೇ, ಅಷ್ಟು ಚೆನ್ನಾಗಿರೋದಿಲ್ಲ. ತಿಂಡಿಯೆಲ್ಲ ತಿನ್ಕೊಂಡು ಇಲ್ಲಿ ನಾನಿಲ್ಲಿದ್ದಾಗ ಪೂಜೆ ಮಾಡ್ತಾ ಇದ್ದಂಥ ದೇವಸ್ಥಾನ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಆ ನೆನಪುಗಳು ಸದಾ ಹಾಗೇ ಇರಲಿ ಅಂತೇಳಿ ಎಲ್ಲದ್ರದ್ದು ಒಂದೊಂದು ವೀಡಿಯೋಸ್ ತೊಗೊಂಡಿದ್ದೀನಿ. ಒಂದೊಂದು ಕ್ಷಣವೂ ನಾನು ಮಿಸ್ ಮಾಡಲಿಲ್ಲ. ತುಂಬ ಇಷ್ಟಪಟ್ಟು ಎಷ್ಟು ದಿವಸ ಇದ್ನೋ ಅಷ್ಟು ದಿವಸ ನಾನು ಖುಷಿ ಖುಷಿಯಾಗೇ ಇದ್ದೆ. ಇಲ್ಲಿ ಊಟಿಲಿ ಎಲ್ಲರೂ ಜಾಸ್ತಿ ಮುನೇಶ್ವರನ ಪೂಜೆ ಮಾಡೋದ್ರಿಂದ ಎಲ್ಲಿ ನೋಡಿದ್ರೂ ಮುನಿಯಪ್ಪನ ದೇವಸ್ಥಾನನೇ ಇರೋದು. ನಾನಿಲ್ಲಿದ್ದಾಗ ಪೂಜೆ ಮಾಡ್ತಾಯಿದ್ದೆ. ಬೆಳಗ್ಗೆನೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬಂದು ಪೂಜೆ ಮಾಡಿದಂಥ ನೆನಪು ಹೇಗಿದೆಯೋ ಅದೇ ರೀತಿಯೇ ಇದೆ. ನೋಡೋದಕ್ಕೆ ಖುಷಿ. ಆ ವಾತಾವರಣ, ಆ ತಂಪಾದ ವಾತಾವರಣ, ಚಳಿ ಚಳಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಕ್ಕಿಗಳು ಚಿಲಿಪಿಲಿ ಅಂತ ಇರೋದು ಎಷ್ಟು ಚೆನ್ನಾಗೈತೆ ಅಂದರೆ ತುಂಬ ಚೆನ್ನಾಗೈತೆ. ತುಂಬ ಖುಷಿಪಟ್ಟು ಇದ್ದಂಥ ದಿನಗಳು ಇದೆಲ್ಲ. ಹಾಗೆ ಇದೆಲ್ಲ ಇವತ್ತೆಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ನನ್ನ ಮಕ್ಕಳು ಓದಂಥ ಸ್ಕೂಲ್ನ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲದ್ರದ್ದು ವೀಡಿಯೋಸ್ ಇರಲಿ ಅಂತಾಳೆ ಅಷ್ಟೇನೆ, ಬೇರೆ ಏನೂ ಉದ್ದೇಶ ಇಲ್ಲ. ಎಲ್ಲ ವೀಡಿಯೋಸು ನನ್ನ ಚಾನಲಲ್ಲಿರಲಿ. ಮತ್ತು ನಾವು ಊಟಿಗೆ ಬರೋದಿಲ್ಲ, ಯಾಕಂದರೆ ಈಗ ಲಾಸ್ಟು ಸರ್ವೀಸು ಅಂತ ಅಂದಿದ್ದಕ್ಕೋಸ್ಕರ ನಾವು ಬಂದಿದ್ದಾಯಿತು. ಇಲ್ಲ ಅಂತಂದರೆ ಸರ್ವೀಸ್ ಮುಗೀತು ಅಂತಂದರೆ ನಾವು ಬರೋಕ್ಕಾಗೋದಿಲ್ಲ. ಸರ್ವೀಸಲ್ಲಿದ್ದಾಗ ಸಿಗೋ ಬೆಲೆನೇ ಬೇರೆ, ಸರ್ವೀಸ್ ಮುಗ್ದಾಗ ಸಿಗೋ ಬೆಲೆನೇ ಬೇರೆ. ಆಗ ಅದಕ್ಕೋಸ್ಕರನೇ ಇವಾಗ ಬಂದಿರೋದ್ರಿಂದ ಎಲ್ಲ ವೀಡಿಯೋಸ್ನು ನಾನು ತೆಗ್ದು ಶೇರ್ ಮಾಡ್ತಾಯಿದ್ದೀನಿ. ಇದೆಲ್ಲ ನೋಡಿ, ಇಲ್ಲಿ ನಾವು ಓಡಾಡೋ ದಾರೀಲಿ ಇರೋ ಅಂಥ ಪಿಕ್ಚರ್ಗಳು. ಇದೇ ನಮ್ಮ ಮಕ್ಕಳು ಓದ್ತಾ ಇದ್ದಂಥ ಆರ್ಮಿ ಸ್ಕೂಲ್. ನನ್ನ ಮಗಳು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಸಿಕ್ಸ್ತ್ ಸೆವೆಂತ್ ತನಕ ಓದಿದ್ಲು. ನನ್ನ ಮಗ ಬಂದು 4 ವರ್ಷ ಓದ್ದ ಇದೇ ಸ್ಕೂಲಲ್ಲಿ. ಅದಕ್ಕೋಸ್ಕರನೇ ಎಲ್ಲ ಒಂದು ನೆನಪು ನಮ್ಗೆ ಅಷ್ಟೇ. ನನಗೆ ಎಷ್ಟು ಚೆನ್ನಾಗಿರುತ್ತೆ ನೆನಪು ಅಂತ ಅಂದರೆ ಆ ನೆನಪಿಗೆ ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ. ಇದೆಲ್ಲ ಆಫೀಸರ್ ಕ್ವಾರ್ಟರ್ಸ್ಗಳು. ಇದೆಲ್ಲ ನನ್ನ ಮಕ್ಕಳು ಆರ್ಮಿ ಪಬ್ಲಿಕ್ ಸ್ಕೂಲು. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಹೋಗ್ತಾ ಮಕ್ಕಳು ಓದ್ಬೇಕಾದ್ರೆ ಪೇರೆಂಟ್ಸ್ ಟೀಚರ್ ಮೀಟಿಂಗಿಗೆ ಹೋಗ್ತಾ ಇದ್ದಂಥ ಕ್ಲಾಸಸ್ಗಳು, ಮಕ್ಕಳು ಆಡ್ದಂಥ ಜಾಗ, ಇದು ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಂಥ ಬಸ್ಸು ಎಷ್ಟು ನೆನಪು ಅಂತ ಅಂದರೆ ಅದೇ ಬಸ್ಸು ಅದೇ ಥರ ಸ್ವಲ್ಪ ರಿಪೇರಿ ಏನಾದ್ರು ಮಾಡಿಸಿರ್ತಾರೆ ಬಿಟ್ಟರೆ ಬಸ್ಸೆಲ್ಲ ಒಂದೇ. ಇದೇ ನನ್ನ ಮಕ್ಕಳು ಓದಿದಂಥ ಆರ್ಮಿ ಪಬ್ಲಿಕ್ ಸ್ಕೂಲ್. ಒಳಗಡೆ ಗೇಟ್ ಒಳಗಡೆ ಬಿಡೋದಿಲ್ಲ, ಹಾಗಾಗಿ ಹೊರ್ಗಡೆನೇ ನಾನು ವೀಡಿಯೋಸ್ ಮಾಡ್ಕೊಂಡಿದ್ದಾಯಿತು. ಆ ಖುಷಿ, ಆ ನೆನಪು ಮತ್ತೆ ನಮಗೆ ಎಷ್ಟೇ ದುಡ್ಡು ಕೊಟ್ಟರು ಸಿಗಲ್ಲ ಅಂತಾರಲ್ಲ, ಅದಂತೂ ನಿಜಾನೇ. ಅದಕ್ಕೋಸ್ಕರನೇ ಎಲ್ಲ ಥರದ್ದು ನಾನು ಓಡಾಡಿದಂಥ ಜಾಗದಲ್ಲಿ ಎಲ್ಲ ಥರದ ವೀಡಿಯೋಸು ಇರಲಿ ಅಂತೇಳಿ ಎಲ್ಲ ವೀಡಿಯೋಸು ನಾನು ತಗೊತಾ ಇದ್ದೀನಿ. ಇಲ್ಲೆಲ್ಲ ಯಾವ ರೀತಿ ಅಂತಂದರೆ ಬೆಟ್ಟದ ಮೇಲ್ಗಡೆ ಮನೆ, ಬೆಟ್ಟದ ಕೆಳಗಡೆ ಮನೆ, ಇಲ್ಲೆಲ್ಲ ಆಫೀಸರ್ ಮನೆಗಳು ಎಷ್ಟು ಚೆನ್ನಾಗೈತೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಊಟಿ ಅಂತಾರಲ್ಲ, ಊಟಿ ಊಟಿನೇನೆ. ತುಂಬ ಖುಷಿಯಾಗುತ್ತೆ ಊಟಿ ಪ್ಲೇಸ್ ನೋಡೋದಕ್ಕೆ. ಅಷ್ಟು ವಾತಾವರಣ, ಸ್ವಲ್ಪನೂ ಭಯ ಇಲ್ಲ. ಒಬ್ಬೊಬ್ಬರೇ ಓಡಾಡ್ತಾರಲ್ಪ ಲೇಡೀಸು ಅನ್ನೋ ಭಯ ಕೂಡ ಇಲ್ಲ. ಥರ ಲೇಡೀಸ್ಗಳಿಗೂ ಒಂದು ಒಳ್ಳೆ ಭಯ ಇಲ್ದಂಗೆ ಓಡಾಡ್ಬೋದು. ಸೆಕ್ಯೂರಿಟಿ ತುಂಬಾ ಇರುತ್ತೆ, ಲೇಡೀಸ್ಗಾಗಲಿ ಯಾರಿಗೇ ಆಗಲಿ ಅಷ್ಟೇ ಸೆಕ್ಯೂರಿಟಿ ತುಂಬಾ ಇರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಬರ್ತಾ ನಾವು ಇಲ್ಲೊಂದು ಕುನ್ನೂರು ಟು ಊಟಿ ಛೋಟಾ ಟ್ರೈನ್ ಅಂತ ಇರುತ್ತೆ. ನಾವು ಹೋದಂಥ ಟೈಮಲ್ಲಿ ಆವಾಗ ಅದು ಇರಲಿಲ್ಲ, ಮಧ್ಯಾಹ್ನ ಟೈಮ್ ಇತ್ತು. ನಾವು ಹೋದಾಗ 10:30ನೋ 11 ಗಂಟೆ ಆಗಿತ್ತು ಅಷ್ಟೇನೆ. ಅಲ್ಲಿದೆಲ್ಲ ವೀಡಿಯೋಸ್ ತಗೊಂಡೆ. ಇದರಲ್ಲೂ ಕೂಡ ನಾನು 2ರಿಂದ 3 ಸಲ ಛೋಟಾ ಟ್ರೈನಲ್ಲಿ ಹೋಗಿರೋದ್ರಿಂದ ಆ ನೆನಪು, ಅಲ್ಲಿ ಬಂದು ರೈಲ್ವೆ ಸ್ಟೇಷನಲ್ಲಿ ಕುಂತಂಥ ನೆನಪು, ಅದಕ್ಕೋಸ್ಕರ ಎಲ್ಲ ಥರದ ವೀಡಿಯೋಸ್ನ ಮಾಡಿಕೊಂಡೆ. ಇನ್ನೇನು ಮತ್ತೆ ನಾವು ಬರಲ್ವಲ್ಲ ಈ ಥರ ಎಲ್ಲ ವೀಡಿಯೋಸ್ ಮಾಡೋದಕ್ಕೋಸ್ಕರ, ಅದಕ್ಕೋಸ್ಕರ ಎಲ್ಲ ವೀಡಿಯೋಸ್ನು ತೆಗ್ದೆ. ಯಾವ್ದ್ಯಾವ್ದು ಬೇಕೋ ಅದನ್ನೆಲ್ಲ ಶೇರ್ ಮಾಡಿದ್ದೀನಿ, ಬೇಡದಿರೋದೆಲ್ಲ ಕಟ್ ಮಾಡಿದ್ದೀನಿ. ಅದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ನೋಡಿ ಒಂದು 4-5 ಗಂಟೆ ಆಗಿತ್ತು. ಅಲ್ಲಿ ಇರೋ ಲೇಡೀಸು ಕ್ವಾರ್ಟರ್ಸ್ಗಳಿದೆಯಲ್ಲ, ಅಲ್ಲಿರೋಂಥ ಲೇಡೀಸ್ಗಳು ಮಕ್ಕಳನ್ನ ಕರ್ಕೊಬಂದು ಇಲ್ಲಿ ಆಟ ಆಡೋಕೆ ಕೂತ್ಕೊಂಡು ಆಟ ಆಡೋಕ್ಕೆ ಬಿಡ್ತಾರೆ. ಬಿಟ್ಟು ಮತ್ತು ಸಂಜೆ ಆದಮೇಲೆ ಹೋಗ್ತಾರೆ. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ತುಂಬ ದಿವಸ ಆಯ್ತಲ್ಲ ಬಂದು, ನನ್ನ ಮಗ ಚಿಕನ್ ಕೇಳ್ತಾ ಇದ್ದ ಅಂತೇಳಿ ಚಿಕನ್ ಬಿರಿಯಾನಿ ತೊಗೊಂಡ್ವಿ, ಮತ್ತು ಫ್ರೈಡ್ ರೈಸ್ ತೊಗೊಂಡ್ವಿ, ಮೋಮೋಸ್ ತೊಗೊಂಡ್ವಿ. ಮಗಳು ತಿಂದು ನಾನ್ ವೆಜ್ ತಿನ್ನಲ್ವಲ್ಲ, ಅದಕ್ಕೋಸ್ಕರ ಫ್ರೈಡ್ ರೈಸು, ಮೋಮೋಸು, ನಾವು ಬಿರಿಯಾನಿ ತೊಗೊಂಡ್ವಿ ಮತ್ತು ಪರೋಟ ತೊಗೊಂಡ್ವಿ. ಏನೇ ಅಂದ್ರೂ ನಮ್ಮ ಬೆಂಗಳೂರಲ್ಲಿ ಸಿಗೋ ಅಂಥ ಫುಡ್ಡು ಈ ಊಟಿಲಿ ಸಿಗೋದಿಲ್ಲ. ಬೇಗ ಬಾಕಿ ಎಲ್ಲ ನಾನು ಒಪ್ಕೊತೀನಿ ಊಟಿ ಬೆಸ್ಟು ಅಂತ. ಫುಡ್ಡಲ್ಲಿ ಮಾತ್ರ ನಾನು ಒಪ್ಪೋದಿಲ್ಲ ಊಟಿ ಬೆಸ್ಟು ಅಂತ. ನಮ್ಮ ಬೆಂಗಳೂರೇ ಬೆಸ್ಟು ಫುಡ್ಡಲ್ಲಿ. ಊಟ ಎಲ್ಲ ಮಾಡಿಕೊಂಡು ಬರ್ತಾ ಇಲ್ಲೆಲ್ಲ ನಾನು ತರಕಾರಿ ತೊಗೊತಾ ಇದ್ದೆ, ರೇಷನ್ ತೊಗೋತಾ ಇದ್ದೆ, ಚಿಕನ್ ತೊಗೊತಾ ಇದ್ದೆ. ಇಲ್ಲೆಲ್ಲ ಓಡಾಡ್ದಂಥ ಆ ನೆನಪುಗಳಂತೂ ನನಗೆ ಮರೆಯೋಕ್ಕೆ ಆಗ್ತಾಯಿಲ್ಲ. ನೋಡ್ತಾ ಇದ್ರೆ ಹತ್ರದಿಂದ ಹೋದಾಗ ತುಂಬಾ ಖುಷಿ ಆಯಿತು. ಇಲ್ಲಿ ನನ್ನ ಮಗಳಿಗೆ ಒಂದು ಫೇಮಸ್ಸು ಸಕ್ಕರೆ ಬ್ರೆಡ್ಡು ಅಂತ ಸಿಗುತ್ತೆ, ಸಿಹಿ ಬ್ರೆಡ್ಡು, ಇನಿಪು ಬ್ರೆಡ್ಡು ಅಂತ ಹೇಳ್ತಾರೆ ತಮಿಳ್ನಾಡಲ್ಲಿ, ಸ್ವೀಟ್ ಬನ್ನು. ಅದನ್ನು ತಿನ್ನಬೇಕು ಅಂತ ಅಂದ್ಲು. ಯಾಕಂದರೆ ಅವಳು ಜಾಸ್ತಿ ಏನೂ ಆ ಥರ ಇಷ್ಟಪಡಲ್ಲ, ಅದೊಂದನ್ನು ಕೇಳ್ತಾಳೆ ಅಂತೇಳಿ ಅದನ್ನು ಕೊಡಿಸ್ಕೊಂಡು ಹಾಗೇ ಹೋಗ್ತಾ ಅಲ್ಲಿದೆಲ್ಲ ವೀಡಿಯೋಸ್ ತೊಗೊಂಡೆ. ಇದು ಟೆನ್ನಿಸ್ ಆಡೋವಂಥ ಗ್ರೌಂಡು, ಟೆನ್ನಿಸ್ ಆಡಿ ಅಲ್ಲಿ ರೆಸ್ಟ್ ತೊಗೋಬೋದು. ಎಷ್ಟು ಚೆನ್ನಾಗಿದೆ ಅಂದರೆ 7:30 ಅಷ್ಟೇ ಆಗಿದ್ದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ನಾವು ಇದ್ದಾಗ ಅಯ್ಯೋ ಬಿಡು ಇದೆಲ್ಲ ಏನು ದೊಡ್ಡದಾ ಅಂತ ಅನ್ಕೋತೀವಿ. ನಾವು ಅಲ್ಲಿಂದ ಹೋದ್ಮೇಲೆ ಆ ನೆನಪುಗಳು ತುಂಬಾ ಕಾಡುತ್ತೆ. ಹಾಗಾಗಿ ನನಗೂ ಅದು ತುಂಬಾ ಕಾಡ್ತಾಯಿತ್ತು. ಊಟಿಲಿ ಹೋಗಬೇಕು, ವೀಡಿಯೋಸ್ ತೊಗೋಬೇಕು ಅನ್ನೋ ತುಂಬ ಖುಷಿ ಇತ್ತು, ಆಸೆ ಇತ್ತು. ಆ ಆಸೆ ಇವತ್ತಿಗೆ ನೆರವೇರ್ತು. ನೋಡಿ, ಇದು ನಮ್ಮದು ಕಮಾಂಡ್ ಹಾಸ್ಪಿಟಲ್. ಈ ಕಡೆ ಎಲ್ಲ ಕೋರ್ಟಸಲ್ಲಿ ಏನೇ ಪ್ರಾಬ್ಲಮ್ ಆದರೂ ಕಂಪ್ಲೇಂಟ್ ಮಾಡೋಂಥ ಜಾಗ. ಅದು ಆ ಕಡೆ ಬಿಟ್ಟರೆ ನಮ್ಮ ಕಮಾಂಡ್ ಹಾಸ್ಪಿಟಲ್. ಅಲ್ಲಿ ಟ್ರೀಟ್ಮೆಂಟು ಏನೇ ಚಿಕ್ಕ ಪುಟ್ಟ ಹುಷಾರಿಲ್ಲ ಅಂತಂದರೂ ಅಲ್ಲೇ ಹೋಗಿ ನಾವು ಟ್ರೀಟ್ಮೆಂಟ್ ತೊಗೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಊಟಿಲಿ ಇವತ್ತಿನ ನನ್ನ ವೀಡಿಯೋಸ್ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಈ ಕಡೆ ಎಲ್ಲ ಇಲ್ಲಿ ಬರ್ಬೇಕಾದ್ರೆ ಬಸ್ ಹತ್ಕೊಂಡು ಹೋಗೋದೆಲ್ಲ ನೆನಪು ಎಷ್ಟು ಚೆನ್ನಾಗಿತ್ತು ಅಂದರೆ ಆ ನೆನಪು ಎಷ್ಟೇ ದುಡ್ಡು ಕೊಟ್ಟರು ಬರೋದಿಲ್ಲ ಅಂತಾರಲ್ಲ, ಅದಂತೂ 100ಕ್ಕೆ 100 ಸತ್ಯವಾದ ಮಾತು. ಇದು ದೇವಸ್ಥಾನ, ಮಂದಿರ್ ಲೈನ್ ಅಂತೀವಿ. ಇಲ್ಲಿ ಸುಬ್ರಹ್ಮಣ್ಯ, ಈಶ್ವರ ಎಲ್ಲ ಥರದ ದೇವ್ರನ್ನೂ ಇಟ್ಟಿದ್ದಾರೆ, ಸಾಯಿಬಾಬಾ ಕೂಡ ಇಟ್ಟಿದ್ದಾರೆ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.